ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುರ್ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ವಿದ್ಯೆ ಮತ್ತು ಸಂಸ್ಕಾರ ಕಲಿಸಿದ ಸಮಸ್ತ ಶಿಕ್ಷಕ ವೃಂದಕ್ಕೆ ಶಿಕ್ಷಕರ ದಿನಾಚರಣೆ ಶುಭಾಶಯಗಳು. ಹಾಗೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಈ ನನ್ನ ಕನ್ನಡತಿ ಚಾನಲ್ಗೆ ಸುಸ್ವಾಗತವನ್ನು ಕೋರ್ತೇನೆ. ಗುರು ಅಂದರೆ ಯಾರು? ಗುರು ಅಂದರೆ ನಮ್ಮ ಅಜ್ಞಾನ ಎಂಬ ಕತ್ತಲೆಯನ್ನು ಹೋಗಲಾಡಿಸಿ ಜ್ಞಾನದ ಬೆಳಕನ್ನು ನೀಡುವ ಮಾರ್ಗದರ್ಶಕ ಮತ್ತು ಶಿಕ್ಷಕ. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ. ಎಷ್ಟು ಚೆನ್ನಾಗಿ ಹೇಳಿದಾರಲ್ವ? ಹಾಗೆ ಸರ್ವಜ್ಞನ ವಚನಗಳಲ್ಲಿ ಹೇಳ್ತಾರೆ, ಬಂಧುಗಳು ಆದವರು ಬಂದುಂಡು ಹೋಗುವರು, ಬಂಧನವ ಕಳೆಯಲರಿಯರ, ಗುರುವಿಗಿಂತ ಬಂಧು ಉಂಟೇ ಸರ್ವಜ್ಞ. ಅಂದರೆ ಬಂಧುಗಳು ಬರೀ ನಮ್ಮ ಮನೆಗೆ ಬಂದು ಊಟ ಮಾಡ್ಕೊಂಡು ಹೋಗ್ತಾರೆ, ಆದರೆ ನಮ್ಮ ಬಂಧನ ಅಂದರೆ ಸಂಸಾರದ ದುಃಖವನ್ನು ಅವರು ಕಳೆಯೋದಿಲ್ಲ. ಆದರೆ ಗುರು ಅನ್ನುವಂಥ ಅತ್ಯುತ್ತಮ ಬಂಧು ನಮ್ಮ ಎಲ್ಲ ಸಂಸಾರದ ದುಃಖಗಳನ್ನು, ನಮ್ಮ ಅಜ್ಞಾನವನ್ನು ಕಳೀತಾನೆ ಅಂತ ಅದರ ಅರ್ಥ. ಸೆಪ್ಟೆಂಬರ್ 5ರಂದು ಎಲ್ಲ ಕಡೆ ಟೀಚರ್ಸ್ ಡೇಯನ್ನು ಆಚರಿಸ್ತಾರೆ, ಅಂದರೆ ಶಿಕ್ಷಕರ ದಿನಾಚರಣೆಯನ್ನು ಆಚರಿಸ್ತಾರೆ. ಯಾಕೆ ನಾವು ಶಿಕ್ಷಕರ ದಿನಾಚರಣೆಯನ್ನು ಆಚರಿಸಬೇಕು, ಅದರ ಹಿನ್ನೆಲೆ ಏನು, ಇತಿಹಾಸ ಏನು, ಪ್ರಾಮುಖ್ಯತೆ ಏನು ಅನ್ನೋದ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ನಾನು ನಿಮ್ಮೊಂದಿಗೆ ಹಂಚಿಕೊಳ್ಳಿಕ್ಕೆ ಇಷ್ಟಪಡ್ತೇನೆ. ಸ್ನೇಹಿತರೆ, ಶಿಕ್ಷಕರು ಯಾವತ್ತೂ ನಮಗೆ ಮಾರ್ಗದರ್ಶನ ಮಾಡುವಂಥವ್ರು. ನಮಗೆ ಸ್ಫೂರ್ತಿ ತುಂಬಿ ನಮ್ಮನ್ನು ಸಮಾಜದ ಉತ್ತಮ ನಾಗರಿಕರನ್ನಾಗಿ ರೂಪಿಸೋರು. ಶಿಕ್ಷಕರು ನಮ್ಮ ಜೀವನದ ಭದ್ರ ಬುನಾದಿಯನ್ನು ಹಾಕಿಕೊಡುವಂಥವ್ರು. ಮನೆಯೇ ಮೊದಲ ಪಾಠಶಾಲೆ, ಜನನಿ ತಾನೇ ಮೊದಲ ಗುರುವು ಎಂಬ ಮಾತು ಒಂದಿದೆ. ಅದರ ನಂತರದ ಸ್ಥಾನ ಶಾಲೆಯಲ್ಲಿ ಪಾಠ ಕಲಿಸುವ ಗುರುವಿಗೆ ಸಲ್ಲುತ್ತೆ. ಶಿಕ್ಷಕರ ದಿನಾಚರಣೆಯನ್ನು ಪ್ರತಿ ವರ್ಷ ಸೆಪ್ಟೆಂಬರ್ 5ರಂದು ಆಚರಿಸಲಾಗುತ್ತೆ. ಇದು ಶಿಕ್ಷಕರಿಗೆ ಗೌರವ, ಅಭಿನಂದನೆ, ಶುಭ ಹಾರೈಕೆ ಹೇಳುವಂಥ ದಿನ. ಸೆಪ್ಟೆಂಬರ್ 5 ಶಿಕ್ಷಕ, ವಿದ್ವಾಂಸ ಮತ್ತು ತತ್ವಜ್ಞಾನಿ ಡಾಕ್ಟರ್ sarvapalliradhakrishnan ಅವರ ಜನ್ಮದಿನವೂ ಹೌದು. ರಾಧಾಕೃಷ್ಣನ್ ಅವರು ದೇಶದ ಮೊದಲ ಉಪರಾಷ್ಟ್ರಪತಿ ಹಾಗೂ ಎರಡನೇ ರಾಷ್ಟ್ರಪತಿಯೂ ಹೌದು. ರಾಧಾಕೃಷ್ಣನ್ ಅವರ ಜನ್ಮದಿನವನ್ನು ಶಿಕ್ಷಕರ ದಿನ ಅಂತ ಎಲ್ಲ ದೇಶದ ಎಲ್ಲೆಡೆ ಅದನ್ನು ಆಚರಿಸಲಾಗುತ್ತೆ. ರಾಧಾಕೃಷ್ಣನ್ ಅವರ ಬಗ್ಗೆ ಹೇಳಬೇಕಂತಂದರೆ 1962ರಲ್ಲಿ sarvapalliradhakrishnan ಭಾರತದ ರಾಷ್ಟ್ರಪತಿಯಾಗಿ ಅಧಿಕಾರ ವಹಿಸ್ತಾರೆ. ಅವರ ಕೆಲ ವಿದ್ಯಾರ್ಥಿಗಳು ಮತ್ತು ಗೆಳೆಯರು ಅವರನ್ನು ಭೇಟಿಯಾಗಿ ಅವರ ಹುಟ್ಟುಹಬ್ಬನ ಆಚರಿಸಬೇಕು ಅಂತ ಅವ್ರನ್ನ ಅನುಮತಿ ಕೇಳಿದ್ರಂತೆ. ಆಗ ಅವರು ಸೆಪ್ಟೆಂಬರ್ 5ನ್ನು ನನ್ನ ಹುಟ್ಟುಹಬ್ಬ ಅಂತ ಆಚರಿಸೋ ಬದಲು ಶಿಕ್ಷಕರ ದಿನ ಅಂತ ಆಚರಿಸಿದರೆ ಹೆಚ್ಚು ಸಂತೋಷ ಅಂತ ಪ್ರತಿಕ್ರಿಯೆ ನೀಡಿದ್ರಂತೆ.
ಆ ಬಳಿಕ ಸೆಪ್ಟೆಂಬರ್ 5ನ್ನು ಶಿಕ್ಷಕರ ದಿನ ಅಂತ ಆಚರಣೆ ಮಾಡ್ಕೊಂಡು ಬರಲಾಗ್ತಾಯಿದೆ. ಸರ್ವಪಲ್ಲಿ ರಾಧಾಕೃಷ್ಣನ್ನು ಸೆಪ್ಟೆಂಬರ್ 5, 1888ರಂದು ತಮಿಳುನಾಡಿನ ತಿರುಮಾಣಿ ಹಳ್ಳಿಯ ಬ್ರಾಹ್ಮಣ ಕುಟುಂಬದಲ್ಲಿ ಜನಿಸ್ತಾರೆ. ಅವರು ಬಾಲ್ಯದಲ್ಲೇ ಪುಸ್ತಕಗಳನ್ನು ಓದೋವಂಥ ಹವ್ಯಾಸವನ್ನು ಬೆಳೆಸ್ಕೊಂಡಿರ್ತಾರೆ. ಮತ್ತು ಸ್ವಾಮಿ ವಿವೇಕಾನಂದರಿಂದ ಸ್ಫೂರ್ತಿಯನ್ನು ಸಹ ಪಡೆದಿರ್ತಾರೆ. ರಾಧಾಕೃಷ್ಣನ್ ಅವರು 1975 ಏಪ್ರಿಲ್ 17ರಂದು ಚೆನ್ನೈನಲ್ಲಿ ನಿಧನ ಹೊಂದ್ತಾರೆ. ಈ ಶಿಕ್ಷಕರ ದಿನಕ್ಕೆ ವಿಶೇಷ ಗೌರವ ಇದೆ. ಆ ದಿನ ಎಲ್ಲ ಶಿಕ್ಷಣ ವಿಭಾಗದ ಎಲ್ಲ ಶೈಕ್ಷಣಿಕ ಹಂತದ ವಿದ್ಯಾರ್ಥಿಗಳು ತಮ್ಮ ಗುರುಗಳಿಗೆ ಗೌರವವನ್ನು ಸಲ್ಲಿಸ್ತಾರೆ. ಸಮಾಜದ ಬೆಳವಣಿಗೆಯಲ್ಲಿ ಶ್ರಮಿಸುವ ಶಿಕ್ಷಕ ವರ್ಗಕ್ಕೆ ಅವತ್ತಿನ ದಿನ ಶುಭ ಹಾರೈಸಲಾಗುತ್ತೆ. ಮತ್ತು ಶಿಕ್ಷಕರ ದಿನದಂದು ಆಯ್ದ ಶಿಕ್ಷಕರಿಗೆ ರಾಷ್ಟ್ರೀಯ ಪುರಸ್ಕಾರ ಸಹ ನೀಡಲಾಗುತ್ತೆ. ಆ ಒಂದು ಪುರಸ್ಕಾರವನ್ನು ರಾಷ್ಟ್ರಪತಿಗಳು ನೀಡ್ತಾರೆ. ಶಾಲೆಗಳಲ್ಲಿ ಏನು ಮಾಡ್ತಾರೆ ಅಂದರೆ, ಮಕ್ಕಳು ತಮ್ಮ ಗುರುಗಳನ್ನು ಸಂತೋಷಪಡಿಸೋದಕ್ಕೋಸ್ಕರ ನೃತ್ಯ, ಸಂಗೀತ ಕಾರ್ಯಕ್ರಮಗಳ ಮೂಲಕ ಆ ದಿನವನ್ನು ಸಂಭ್ರಮದಿಂದ ಆಚರಿಸ್ತಾರೆ. ಶಿಕ್ಷಕರಿಗೂ ಸಹ ಕೆಲವು ಆಟೋಟಗಳನ್ನು, ಸಾಂಸ್ಕೃತಿಕ ಕಾರ್ಯಕ್ರಮಗಳ ಸ್ಪರ್ಧೆಯನ್ನು ನಡೆಸಲಾಗುತ್ತೆ. ನಾವೆಲ್ಲ ಏನು ಮಾಡ್ತಿದ್ವಿ ಅಂದರೆ, ಚಿಕ್ಕವರಿದ್ದಾಗ ನಮ್ಮ ಗುರುಗಳಿಗೆ, ಟೀಚರ್ಗೆ ಒಂದು ಪೆನ್ ಕೊಡೋದು, ಗುಲಾಬಿ ಕೊಡೋದು, ಒಂದು ಹೂವು ತೊಗೊಂಡೋಗಿ ಕೊಡೋದು, ಈ ರೀತಿ ಎಲ್ಲ ಕೊಟ್ಟು ಶುಭ ಹಾರೈಸ್ತಾ ಇದ್ದೀವಿ. ಈಗಲೂ ಸಹ ಸಣ್ಣ ಮಕ್ಕಳು ಇದೇ ರೀತಿ ಚಿಕ್ಕ ಶಾಲೆಗಳಲ್ಲಿ ಗುರುಗಳಿಗೆ ಅವರಿಗೆ ಒಂದು ಅವ್ರ ಕೈಲಿ ಏನು ಸಾಧ್ಯ ಆಗುತ್ತೋ ಅದನ್ನು ತಗೊಂಡೋಗಿ ಗುರುಗಳಿಗೆ ಒಂದು ಕಾಣಿಕೆಯಾಗಿ, ಉಡುಗೊರೆಯಾಗಿ ನೀಡ್ತಾರೆ. ಶಿಕ್ಷಕರ ದಿನಾಚರಣೆ ಅನ್ನೋ ಈ ಪರಿಕಲ್ಪನೆ ಭಾರತ ಮಾತ್ರ ಅಲ್ಲ, ವಿದೇಶಗಳಲ್ಲೂ ಇದೆ. ಉದಾಹರಣೆಗೆ ಚೀನಾದಲ್ಲಿ ಸೆಪ್ಟೆಂಬರ್ 10ರಂದು ಶಿಕ್ಷಕರ ದಿನ ಆಚರಿಸಲಾಗುತ್ತೆ. ಆದರೆ ಅಮೇರಿಕಾದಲ್ಲಿ ಮೇ 6, ಅಕ್ಟೋಬರ್ ಕೊನೆಯ ಶುಕ್ರವಾರದಂದು ಆಸ್ಟ್ರೇಲಿಯಾದಲ್ಲಿ, ಅಕ್ಟೋಬರ್ 15ರಂದು ಬ್ರೆಜಿಲ್ನಲ್ಲಿ, ಅಕ್ಟೋಬರ್ 5ರಂದು ಪಾಕಿಸ್ತಾನದಲ್ಲಿ ಶಿಕ್ಷಕರ ದಿನವನ್ನು ಆಚರಿಸಲಾಗುತ್ತೆ. ಶಿಕ್ಷಕರು ಮತ್ತು ಶಿಕ್ಷಕರ ನಡುವಿನ ಸುಂದರ ಮತ್ತು ಶುದ್ಧ ಬಾಂಧವ್ಯವನ್ನು ಆಚರಿಸಲು ಶಿಕ್ಷಕರ ದಿನಾನ ಒಂದು ನಾವು ಅದ್ಭುತ ಸಂದರ್ಭ ಅಂತ ಹೇಳಬಹುದು. ಕಾಲೇಜುಗಳಲ್ಲಿ ಈ ದಿನವನ್ನು ಕಾಲೇಜು ವಿದ್ಯಾರ್ಥಿಗಳು ತಮ್ಮ ಶಿಕ್ಷಕರಿಗಾಗಿ ಕೂಟಗಳು, ವಿವಿಧ ಚಟುವಟಿಕೆಗಳು ಮತ್ತು ಆಟಗಳನ್ನು ಆಯೋಜಿಸುವುದರ ಮೂಲಕ ಈ ಒಂದು ಸಂಭ್ರಮವನ್ನು ಆಚರಿಸ್ತಾರೆ. ಈ ವಿಶೇಷ ದಿನವನ್ನು ಸ್ಮರಣೀಯವಾಗಿ ಇರಿಸೋದಕ್ಕೋಸ್ಕರ ಶಿಕ್ಷಕರಿಗೆ ಗೌರವ ಸಲ್ಲಿಸಲು ಅವರು ನೃತ್ಯ, ಕವಿತೆಗಳನ್ನು ಪಠಿಸೋದು, ಹಾಡನ್ನು ಹಾಡೋದು ಮುಂತಾದ ಚಟುವಟಿಕೆಗಳಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಳ್ತಾರೆ.
ಅದೇ ರೀತಿ ವಿದ್ಯಾರ್ಥಿಗಳು ಅವರ ಕೈಯಿಂದ ಮಾಡಿದ ಒಂದು ಶುಭಾಶಯ ಪತ್ರಗಳು, ಉಡುಗೊರೆಗಳು ಮತ್ತು ಹೂಗಳನ್ನು ನೀಡುವ ಮೂಲಕ ಸಹ ಧನ್ಯವಾದಗಳನ್ನು ಅರ್ಪಿಸ್ತಾರೆ. ಒಟ್ಟಾರೆಯಾಗಿ ಹೇಳೋದಾದರೆ ಗುರು ಮತ್ತು ಶಿಷ್ಯರ ನಡುವಿನ ಒಂದು ಬಾಂಧವ್ಯವನ್ನು ಹೆಚ್ಚಿಸೋದಕ್ಕೆ ಈ ಒಂದು ಶಿಕ್ಷಕ ದಿನಾಚರಣೆ ಬಹಳಷ್ಟು ಮುಖ್ಯ. ಹಾಗಾಗಿ ಇಂತಹ ಒಂದು ಸುದಿನವನ್ನು ನಾವೆಲ್ಲರೂ ಆಚರಿಸೋದು ಬಹಳಷ್ಟು ಅವಶ್ಯಕ. ಶಾಲಾ ಕಾಲೇಜುಗಳಲ್ಲಿ ನಾವು ಕಲಿತದ್ದಷ್ಟೇ ಅಲ್ಲ, ನಮ್ಮ ಜೀವನದಲ್ಲಿ ಯಾವುದೋ ಒಂದು ರೂಪದಲ್ಲಿ ಯಾರಿಂದಲೋ ನಾವು ಏನನ್ನಾದರೂ ಕಲಿತಿರ್ತೇವೆ. ಅದು ಒಂದು ಅಕ್ಷರ ಆಗಿರ್ಬೋದು, ಒಂದು ದೊಡ್ಡ ಪುಸ್ತಕ ಆಗಿರ್ಬೋದು. ಒಂದು ಅಕ್ಷರವಂ ಕಲಿಸಿದವಂ ಗುರುಂ ಅಂತ. ಆದ್ದರಿಂದ ನಮ್ಮ ಜೀವನದಲ್ಲಿ ನಾವು ಯಾರಿಂದ ಏನಾದರೂ ಕಲಿತಿದ್ರೆ ಅವರು ನಮ್ಮ ಪಾಲಿಗೆ ಗುರುವಾಗ್ತಾರೆ. ಅಂತಹ ಗುರುಗಳನ್ನೂ ಸಹ ನೆನೆಯೋದು ನಮ್ಮ ಕರ್ತವ್ಯ. ಹಾಗಾಗಿ ನಾವೆಲ್ಲರೂ ಮತ್ತೊಮ್ಮೆ ನಮ್ಮನ್ನು ತಿದ್ದಿ ತೀಡಿ ಒಂದು ಉತ್ತಮವಾಗಿ ರೂಪಿಸಿದಂತಹ ಶಿಕ್ಷಕರೆಲ್ಲರಿಗೂ ಮತ್ತೊಮ್ಮೆ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸುತ್ತಾ ಎಲ್ಲರಿಗೂ ಮತ್ತೊಮ್ಮೆ ನಾನು ಶಿಕ್ಷಕರ ದಿನಾಚರಣೆ ಶುಭಾಶಯವನ್ನು ಕೋರ್ತೇನೆ. ನನ್ನ ಈ ಚಾನಲ್ ನಿಮಗೆ ಇಷ್ಟ ಆಗಿದ್ದರೆ ಖಂಡಿತ ನನ್ನ ಈ ಒಂದು ವಿಡಿಯೋಗೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ. ಹಾಗೆ ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನೋಟಿಫಿಕೇಷನ್ ಮೇಲೆ ಕ್ಲಿಕ್ ಮಾಡಿದರೆ ನನ್ನ ಎಲ್ಲ ವಿಡಿಯೋಗಳು ನಿಮಗೆ ಲಭ್ಯವಾಗುತ್ತೆ. ಮತ್ತೆ ಸಿಗೋಣ ಮತ್ತೊಂದು ವಿಷಯದೊಂದಿಗೆ. ಧನ್ಯವಾದಗಳು.
ಫ್ರೆಂಡ್ಸ್, ನಿಮ್ಮ ಶಾಲೆ ಗುರುಗಳಾಗಿರ್ಬೋದು, ಕಾಲೇಜಿನ ಗುರುಗಳಾಗಿರ್ಬೋದು, ಅಥವಾ ನಿಮ್ಮ ಜೀವನದ ಗುರುಗಳಿಗೆ ಈ ದಿನ ತಪ್ಪದೆ ಕರೆ ಮಾಡಿ ಒಂದು thanks ಹೇಳಿ. ಬಹುಶಃ ನಮ್ಮ ಏಳಿಗೆಯನ್ನು ಕಂಡು ನಮ್ಮ ಪೇರೆಂಟ್ಸ್ನ ಬಿಟ್ಟರೆ ಅದಕ್ಕಿಂತ ಹೆಚ್ಚು ಸಂತೋಷ ಪಡೋರು ನಮ್ಮ ಗುರುಗಳು ಮಾತ್ರ. ಹಾಗಾಗಿ ಮಿಸ್ ಮಾಡದೆ ಅವರಿಗೊಂದು ಕಾಲ್ ಮಾಡಿ ಅಥವಾ ಒಂದು ವಾಟ್ಸ್ಯಾಪ್ ಮಾಡಿ ಒಂದು ಶುಭಾಶಯ ಕೋರಿ ನಮ್ಮ ನಮನಗಳನ್ನು ಅವರಿಗೆ ಸಲ್ಲಿಸೋಣ ಅಂತ ಹೇಳ್ತಾ ಸೈನ್ ಆಫ್ ಮಾಡ್ತಿದ್ದೀನಿ. ಬಾಯ್.